ಸಂಘ ಇರ್ತದ, ಅವ್ರ ಜೊತೆ ಸಾಕಷ್ಟು ಸಲ ನಮ್ಗೆ ಪತ್ರಕರ್ತರು
ಬೇಕೇ ಬೇಕು, ಸಾರಿಗೆ ನೌಕರ ನ್ಯಾಯಯುತ ಬೇಡಿಕೆಗಳು ಈಡೇರಬೇಕು. ಸಾರಿಗೆ ನೌಕರ ನ್ಯಾಯಯುತ ಬೇಡಿಕೆಗಳು ಈಡೇರಬೇಕು. ವಜಾಗೊಂಡ ನೌಕರನ್ನು ಯಾವುದೇ ಷರತ್ತುಗಳನ್ನು ಪುನರ್ ನೇಮಕ ಮಾಡಿಕೊಳ್ಳಲೇಬೇಕು. ಪೊಲೀಸ್ ಕೇಸುಗಳನ್ನು ಹಿಂಪಡೆಯಲೇಬೇಕು. ಶಿಕ್ಷಾದೇಶಗಳನ್ನು ಹಿಂಪಡೆಯಬೇಕು. ಬಾಕಿ ಕೊಳ್ಳಬೇಕು. ಸರ್ಕಾರ ಪ್ರಣಾಳಿಕೆ ಭರವಸೆ ಸರಿಸಮಾನ ವೇತನ ನೀಡಲೇಬೇಕು. ಸರ್ಕಾರದ ಪ್ರಣಾಳಿಕೆ ಭರವಸೆಯಂತೆ ಸರಿಸಮಾನ ವೇತನ ನೀಡಲೇಬೇಕು. ಕಾರ್ಮಿಕ ಸಂಘಟನೆ ಚುನಾವಣೆ ನಡೆಸಲೇಬೇಕು. ನಡೆಸಿ. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು.
ನಿರ್ದಿಷ್ಟವಾಗಿ ಮುಷ್ಕರ ನಡೆಸ್ತಾ ಇದ್ದೀವಿ, ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದೀವಿ. ನಾವು ಸುಮಾರು ವರ್ಷಗಳಿಂದ ನಮ್ಮ ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆಗಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಇದುವರೆಗೂ ಯಾವ ಸರ್ಕಾರ ಕೂಡ ನಮ್ಮ ಜೊತೆ ಸ್ಪಂದಿಸ್ತಾ ಇಲ್ಲ. ಈ ಹಿಂದೆ ಕೂಡ 2020-21ರಲ್ಲಿ ಇದೇ ರೀತಿ ನಾವು 6 ಮನವಿಗಳನ್ನಿಟ್ಟು ಬೇಡಿಕೆಗಳನ್ನು ಇಟ್ಟಾಗ ಹಿಂದಿನ ಸರ್ಕಾರ ಎಲ್ಲ ಬೇಡಿಕೆಗಳನ್ನು ತಿರಸ್ಕರಿಸಿ ತನ್ನ ಫಲವನ್ನು ಅದು ತಿಂತು. ಹಾಗೆ ಅದೇ ರೀತಿ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ಕುಟುಂಬಸ್ಥರು ಮತವನ್ನು ಹಾಕಿ ಬೆಂಬಲ ನೀಡಿದ್ದಾರೆ. ಆ ಹಕ್ಕು ಕಾಂಗ್ರೆಸ್ ಈಗಿರುವ ಸರ್ಕಾರಕ್ಕೆ ಕೇಳೋಕೆ ನಮ್ಗೆ ಹಕ್ಕಿದೆ. ನಾವು ಓಟ್ ಹಾಕಿವಿ, ನಮ್ಗೆ ಸಮಸ್ಯೆ ಬಗೆಹರಿಸ್ರಿ ಅಂತ ಕೇಳೋಕೆ ನಮ್ಮ ಕುಟುಂಬಸ್ಥರಿಗೆ ಹಕ್ಕಿದೆ. ಆ ಹಕ್ಕಿನ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ, ನಮ್ಮ 6 ಬೇಡಿಕೆಗಳನ್ನು ತಕ್ಷಣ ನಮ್ಮೊಂದಿಗೆ ಮಾತುಕತೆ ಕರೆದು ಯಾರೇ ಪಿತೂರಿ ಮಾತು ಕೇಳಲಾರ್ದೆ, ಅಧಿಕಾರಿಗಳ ಮಾತು ಕೇಳಲಾರ್ದೆ ತಾವೇ ಮೇನು ಮುಖ್ಯಸ್ಥ ವಹಿಸಿ ಮಾನ್ಯ ಸಾರಿಗೆ ಮಂತ್ರಿಗಳ ಜೊತೆ ಸಂದರ್ಶನ ಮಾಡಿ ನಮ್ಮ 6 ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ತಮ್ಮ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ.
ಅಲ್ಲ, ಅಲ್ಲಿ ಬಂದ್ಬಿಟ್ಟು ಅಲ್ಲಿ ಪ್ರೈವೇಟ್ ಡ್ರೈವರು, ಮೆಕ್ಯಾನಿಕ್ಗಳು ಮತ್ತೆ ಅದರ ಏನು ನಿರ್ವಹಣೆ ಇದೆ ಎಲ್ಲಾನು ಪ್ರೈವೇಟ್ ಅವರೇ ಇರುತ್ತೆ. ಕೇವಲ ನಿರ್ವಾಹಕರು ಮಾತ್ರ ನಮ್ಮವ್ರು ಇರ್ತಾರೆ. ಕಿಲೋಮೀಟರ್ಗೆ ಇಷ್ಟು ಅಂತ ನಾವು ಅವ್ರಿಗೆ ಕಟ್ಟಿಕೊಡ್ಬೇಕು, ಬಾಡಿಗೆ ತರ ಕೊಡಬೇಕು. ಇದರಿಂದ ಸಂಸ್ಥೆಯಲ್ಲಿ ಖಾಸಗೀಕರಣದ ಹುನ್ನಾರ ಹೆಚ್ಚಾಗಿದೆ. ನಾವು ಅದಕ್ಕೋಸ್ಕರ ಕೇಳ್ತಾ ಇರೋದು, ಈ ಏನು ವಿದ್ಯುತ್ ಚಾಲಿತ ಬಸ್ಸುಗಳನ್ನ ತಗೊಳ್ತಾರೆ, ಇದನ್ನ ಸಂಸ್ಥೆಯವರಿಗೆ ಕೊಡಿಸಿ. ನಾವು ಇದಕ್ಕಿಂತ ಹೈ ಟೆಕ್ನಾಲಜಿ ಬಸ್ಸುಗಳನ್ನ ನಾವು ನಿರ್ವಹಣೆ ಮಾಡಿದ್ದೀವಿ, ಚಲಾವಣೆಯನ್ನು ಮಾಡಿದ್ದೀವಿ. ಅದಕ್ಕೋಸ್ಕರ ಆ ಬಸ್ಸುಗಳನ್ನ ನಮಗೆ ಕೊಡಿ ಅಂತ ಕೇಳ್ತಾ ಇರೋದು. ಇದು ಕೇಂದ್ರ ಸರ್ಕಾರ ತನ್ನ ಏನು ಎಲ್ಲಾ ಕಡೆನೂ ಖಾಸಗೀಕರಣ ಮಾಡ್ತಾ ಹೋಗ್ತಾ ಇದೆ, ಅದರ ಹುನ್ನಾರದ ಭಾಗವೇ ಇದು ಬಂದು ವಿದ್ಯುತ್ ಚಾಲಿತ ಬಸ್ಸುಗಳನ್ನು.
ಸರ್, ಈಗ ನೀವು FIR ಅಂತ ಕೊಟ್ಟಿದ್ದೀರಲ್ವಾ, ಯಾವ FIR ರುಜು ಮಾಡೋದು?
ಮೇಡಮ್, ಇದು 2021ರ ಮುಷ್ಕರದ ಸಮಯದಲ್ಲಿ ಸಾರಿಗೆ ನೌಕರರು ಮುಷ್ಕರ ನಡೆಯುವಂಥ ಸಂದರ್ಭದಲ್ಲಿ ಸಾರಿಗೆ ನೌಕರ ಮೇಲೆ, ಅವರ ಕುಟುಂಬ ಸದಸ್ಯರ ಮೇಲೆ ಸುಳ್ಳು ಪೊಲೀಸ್ ಕೇಸ್ ಪ್ರಕರಣಗಳನ್ನು ದಾಖಲೆ ಮಾಡಿ ನಮ್ಮ ಮುಷ್ಕರವನ್ನು ಹತ್ತಿಕ್ಕಲಾಯಿತು ಮೇಡಮ್. ಆ ಸಮಯದಲ್ಲಿ ಈ ಸುಳ್ಳು ಪೊಲೀಸ್ ಪ್ರಕರಣಗಳು ಏನು ಈಗಾಗಲೇ ಕೋರ್ಟ್ಗಳಲ್ಲಿ ನಡೀತವೆ, ಸಾಕಷ್ಟು ಕೇಸುಗಳನ್ನು ನಮ್ಮ ನೌಕರರು ಮತ್ತು ಕುಟುಂಬ ಸದಸ್ಯರು ನಿರಪರಾಧಿಗಳಂತೆ ಬಿಡುಗಡೆ ಆಗಿದ್ದಾರೆ. ಇನ್ನೂ ಹಲವು ಕೇಸುಗಳು ಇನ್ನೂ ನಡೀತಾ ಇದ್ದಾವೆ. ನಾವು ಕೇಳ್ತಾ ಇರೋದು, ನಾವು ನ್ಯಾಯಯುತವಾದ ಬೇಡಿಕೆಗಳಿಗೋಸ್ಕರ ನಡೆಸಿರೋ ಹೋರಾಟ, ಯಾವುದೇ ಭಯೋತ್ಪಾದನೆ ಕೃತ್ಯಗಳು ಅಥವಾ ಬೇರೆ ಬೇರೆ ಕೃತ್ಯಗಳು ಮಾಡೋರಲ್ಲ. ನಮಗೆ ಈ ಬೇಡಿಕೆ ಮೇಲೆ ನಾವು ನಮ್ಮ ಪೊಲೀಸ್ ಪ್ರಕರಣಗಳನ್ನ ಹಿಂಪಡಿಬೇಕು ಸರ್ಕಾರದ ಮುಂದೆ ಅಂತ ಕೇಳ್ತೇವೆ. ಎಂತೆಂಥ ಕೇಸುಗಳನ್ನ ಸರ್ಕಾರ ವಾಪಸ್ ಪಡೆದಿದೆ. ಹೋರಾಟದ ಕೇಸುಗಳನ್ನ ಇಟ್ಕೊಂಡು ಹೋರಾಟಗಾರನ ಹತ್ತಿಕ್ಕುವ ಕೆಲಸ ಮಾಡಬಾರ್ದು ಅಂತ ಹೇಳಿ ನಾವು ಈ ಪೊಲೀಸ್ ಕೇಸನ್ನ ಹಿಂಪಡಿಬೇಕು ಅಂತ ಕೇಳ್ತಾ ಇದ್ದೀವಿ ಮೇಡಮ್.
ಸರ್, ಈಗ ಇದು ಎಲೆಕ್ಷನ್ ಪೂರ್ವದಲ್ಲಿ ಯಾವ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು?
ಕಾಂಗ್ರೆಸ್ ಪಕ್ಷದ ತನ್ನ ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರಿಗೂ ಸರ್ಕಾರಿ ನೌಕರಿಗೂ ಸರಿಸಮಾನ ವೇತನ ಮತ್ತು ಸವಲತ್ತುಗಳನ್ನ ಹುದ್ದೆವಾರು ಕೊಡ್ತೀವಿ ಅಂತ ಪ್ರಣಾಳಿಕೆ ಭರವಸೆ ಇದೆ ಮೇಡಮ್. ನಾವು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರ ಕೂಟದ ಅಧ್ಯಕ್ಷ ಚಂದ್ರಶೇಖರ್.